ಕೆಲ ದಿನಗಳ ಹಿಂದೆಯಷ್ಟೇ ಹಿಂದೂ ಸಂಘಟನೆಯ ಪ್ರಮುಖರು ಪೊಳಲಿ ದೇವಸ್ಥಾನದಲ್ಲಿ ರಾಹುಲ್ ಗಾಂಧಿಯ ಹೇಳಿಕೆಯನ್ನು ಖಂಡಿಸಿ ಅವರಿಗೆ ಒಳ್ಳೆಯ ಬುದ್ಧಿ ನೀಡಲಿ ಎಂದು ಪ್ರಾರ್ಥನೆ ಸಲ್ಲಿಸಿದ್ದರು. ಈಗ ಇದೇ ವಿಚಾರವನ್ನು ಇಟ್ಟುಕೊಂಡು ಮಾಜಿ ಸಚಿವ ಬಿ.ರಮಾನಾಥ ರೈ ಪೊಳಲಿ ಶ್ರೀ ರಾಜರಾಜೇಶ್ವರಿ ದೇವಸ್ಥಾನದಲ್ಲಿ ಪ್ರಾರ್ಥನೆ ಸಲ್ಲಿಸಿದ್ದು, ಬಳಿಕ ಮಾಧ್ಯಮದವರೊಂದಿಗೆ ಮಾತನಾಡುತ್ತಾ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿಯವರ ಹೇಳಿಕೆಯನ್ನು ತಪ್ಪಾಗಿ ಅರ್ಥೈಸಿಕೊಂಡು ಅವರ ಬಗ್ಗೆ ಮತ್ತು ಹೇಳಿಕೆಯ ವಿಚಾರವಾಗಿ ಸುಳ್ಳು ಅಪಪ್ರಚಾರ ಮಾಡುವವರಿಗೆ ದೇವರು ಸರಿಯಾದ ಉತ್ತರವನ್ನು ಕೊಡುತ್ತಾರೆ ಎಂದಿದ್ದಾರೆ. ಈ ಸಂದರ್ಭದಲ್ಲಿ ಬಂಟ್ವಾಳ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಬೇಬಿ ಕುಂದರ್, ಪಾಣೆಮಂಗಳೂರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸುದೀಪ್ ಕುಮಾರ್ ಶೆಟ್ಟಿ, ನಿಯೋಜಿತ ಅಧ್ಯಕ್ಷರಾದ ಚಂದ್ರಶೇಖರ ಭಂಡಾರಿ, ಬಾಲಕೃಷ್ಣ ಅಂಚನ್, ಜಿಲ್ಲಾ ಪಂಚಾಯತ್ ಸದಸ್ಯರಾದ ಚಂದ್ರಪ್ರಕಾಶ್ ಶೆಟ್ಟಿ ಸೇರಿದಂತೆ ಹಲವು ಪ್ರಮುಖರು ಹಾಜರಿದ್ದರು.
ಇವತ್ತು ಒಂದು ಧಾರ್ಮಿಕ ನೆಲೆಗಟ್ಟಿನ ಅಡಿಯಲ್ಲಿ ಸತ್ಯಮೇವ ಜಯತೆ ಅನ್ನುವಂಥ ದೃಷ್ಟಿಯಲ್ಲಿ ಸತ್ಯವನ್ನು ಪ್ರತಿಪಾದನೆ ಮಾಡ್ತಕ್ಕಂಥ ಮಾತುಗಳನ್ನ ಅಷ್ಟೇ ಹೇಳಿದ್ದೇವೆ. ಬಹುಶಃ ನಾವು ಹೇಳಿರ್ತಕ್ಕಂಥ ಸತ್ಯ ಸತ್ಯ ಸತ್ಯ, ಸುಳ್ಳುಗಳಿಗೆ ಅವಕಾಶ ಆಗಬಾರ್ದು ಅಂತೇಳಿ ನಾವು ಪತ್ರಿಕಾ ಮಾಧ್ಯಮ ಸ್ನೇಹಿತರ ಜೊತೆ ಇದನ್ನು ಮಾತಾಡ್ತಿದ್ವಿ. ನಾವು ಇವತ್ತು ಪ್ರಾರ್ಥನೆ ಮಾಡಿದ್ದೇವೆ. ಬಹುಶಃ ಯಾರು ತಪ್ಪು ಮಾಡಿದ್ದಾರೆ, ಯಾರು ಸುಳ್ಳು ಪ್ರಚಾರ ಮಾಡ್ತಾರೆ, ಅವರಿಗೆ ದೇವರು ಅದಕ್ಕೆ ಸರಿಯಾದಂಥ ಉತ್ತರವನ್ನು ಕೊಡ್ತಾರೆ. ಬಹುಶಃ ಸತ್ಯ ಯಾವುದಿದೆ ಅದಕ್ಕೆ ದೇವರ ಆಶೀರ್ವಾದ ಖಂಡಿತ ಇದೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅವರು ಹೇಳಿದ್ದು ಯಾವುದೇ ಧರ್ಮದಲ್ಲಿ ಭಯಪಡಬೇಡ, ರಕ್ಷಣೆಗಿದೆ ಅಂತ ಹೇಳುವಂಥ ಒಂದು ಹಸ್ತವನ್ನು ತೋರಿಸಿದ್ದಾರೆ. ಅದು ಎಲ್ಲ ಧರ್ಮದಲ್ಲಿ ಇದೆ. ಹಿಂದೂ ಧರ್ಮದಲ್ಲಿದೆ, ಸಿಖ್ ಧರ್ಮದಲ್ಲಿದೆ, ಕ್ರೈಸ್ತ ಧರ್ಮದಲ್ಲಿದೆ, ಮುಸ್ಲಿಂ ಧರ್ಮದಲ್ಲಿದೆ. ಎಲ್ಲ ಧರ್ಮದಲ್ಲಿ ಕೈಯನ್ನು ತೋರಿಸಿ ಭಯಪಡಬೇಡ, ರಕ್ಷಣೆ ಇದೆ ಅಂತ ಹೇಳುವಂಥ ಒಂದು ಅಭಯ ಇದೆ ಅಂತ ಹೇಳಿದ, ಹಸ್ತ ಮುದ್ರೆ ಇದೆ ಅಂತ ಹೇಳುವುದನ್ನು ಹೇಳಿದ್ದಾರೆ. ಅಷ್ಟಕ್ಕೆ ಅವರು ಹೇಳಿರ್ತಕ್ಕಂಥದ್ದು ಏನು, ಅವರು ಅಪ ಮಾಡಿದ್ರು ಹಿಂದೂ ಧರ್ಮಕ್ಕೆ ಅವಮಾನ ಆಗಿದೆ. ಅದು ಕಡತದಲ್ಲಿ ಬರಬೇಕಲ್ಲ, ಲೋಕಸಭೆಯ ಒಂದು ನಡವಳಿಕೆಯಲ್ಲಿ ಬರಬೇಕಲ್ಲ. ಒಂದು ಶಬ್ದ ಆದರೂ ಕೂಡ ಬರವಣಿಗೆಯಲ್ಲಿ ಬರ್ತದೆ. ಬರವಣಿಗೆಯಲ್ಲಿ ತೋರಿಸಲಿ. ಇವರೆಲ್ಲ ಈ ಮಾತಾಡ್ತಾರೆ, ಇಲ್ಲಿ ಎಲ್ಲ ಸೌತ್ ಕೇಂದ್ರದಲ್ಲಿ ಮಾತಾಡ್ತಾರೆ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಾತಾಡ್ತಾರೆ. ಅವರು ಹೇಳಿ ತೋರಿಸಲಿ ನನಗೆ. ಯಥಾವತ್ತಾಗಿ ನಮ್ಮ ಕಡತದಲ್ಲಿ ಸಿಕ್ಕುತ್ತೆ. ಎಲ್ಲಿ ಕೂಡ ಹಿಂದೂ ಧರ್ಮಕ್ಕೆ ಅಪಮಾನ ಮಾಡ್ತಕ್ಕಂಥ ಮಾತನ್ನು ಹೇಳಿಲ್ಲ. ಅದು ಕಡತದಲ್ಲಿದೆ. ನಾನು ಕೇವಲ ಬಾಯಿ ಎಲ್ಲ ದಾರಿಯಲ್ಲಿ ಹೋಗಿರ್ತಕ್ಕಂಥ ಮಾತುಗಳನ್ನು ನಾನು ಮಾತಾಡುವಂಥದ್ದಲ್ಲ. ಇದು ಲೋಕಸಭೆಯ ನಡವಳಿಕೆಗಳು, ಅದು ಕಡತದಲ್ಲಿ ಬರ್ತದೆ. ಅವರು ಹೇಳಿದ್ದು ಹಿಂದೂ ಧರ್ಮದಲ್ಲಿ ಹಿಂಸೆಗೆ ಸ್ಥಾನ ಇಲ್ಲ, ಹಿಂದೂ ಧರ್ಮದಲ್ಲಿ ಹಿಂಸೆಗೆ ಸ್ಥಾನ ಇಲ್ಲ, ಹಿಂಸೆಗೆ ಅವಕಾಶ ಇಲ್ಲ. ಅಂದರೆ ಅದು ಧರ್ಮಕ್ಕೆ ಗೌರವ ಮಾಡಿರ್ತಕ್ಕಂಥದ್ದು, ಅವಮಾನ ಮಾಡಿರ್ತಕ್ಕಂಥದ್ದಲ್ಲ. ಯಾರು ಹಿಂಸೆ ಮಾಡ್ತಾರೆ ಅವರು ಹಿಂದೂಗಳಾಗಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ದಾರೆ. ಯಾರು ಹಿಂಸೆ ಮಾಡ್ತಾರೆ ಅವರು ಹಿಂದೂಗಳಾಗಲಿಕ್ಕೆ ಸಾಧ್ಯ ಇಲ್ಲ. ಹಿಂದೂ ಧರ್ಮದಲ್ಲಿ ಹಿಂಸೆಗೆ ಸ್ಥಾನ ಇಲ್ಲ, ಅವಕಾಶ ಇಲ್ಲ.
ಅಪ್ಪ, ಅಪ್ಪ, ಸಂತೋಷದ ರವಾನೆ ಪ್ರತಿ ಮನೆ ಮನಗಳಿಗೆ ಜಿಎಲ್ ಆಚಾರ್ಯ ಜುವೆಲ್ಲರ್ಸ್.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.